Mahadeva ತ್ರಿನೇತ್ರನಾದದ್ದು ಹೇಗೆ? ಶಿವದೇವರ ಮೂರನೇ ಕಣ್ಣಿನ ಕಥೆ ಹಾಗೂ ಮಹತ್ವವೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಈಶ್ವರ ಜಗವನ್ನು ಕಾಯುವ ದೇವರು, ಅದೆಷ್ಟೋ ಭಕ್ತರ ಆರಾಧ್ಯ ಮೂರ್ತಿ. ಶಿವನ ಆರಾಧನೆಯಿಂದ ಸಂಕಷ್ಟವೆಲ್ಲ ದೂರ ಎಂಬ ನಂಬಿಕೆ ಭಕ್ತರದ್ದು. ಆಸ್ತಿಕರನ್ನು ಕಾಯುವ ಶಿವ ದೇವರ ಮೂರನೇ ಕಣ್ಣಿನ ಕಥೆ ಮತ್ತು ಮಹತ್ವವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶಿವನಾಮ ಸ್ಮರಣೆಯಿಂದ ಎಲ್ಲ ಸಂಕಷ್ಟಗಳು ದೂರವಾಗುತ್ತವೆ ಎಂಬುದು ನಂಬಿಕೆ ಆಸ್ತಿಕರದ್ದು. ಈಶ್ವರ ದೇವರು ತನ್ನ ಮೂರನೇ ಕಣ್ಣನ್ನ ತೆರೆದರೆ ಕೆಟ್ಟ ಶಕ್ತಿಗಳೆಲ್ಲ ನಾಶವಾಗುತ್ತವೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಶಿವದೇವರ ಮೂರನೇ ಕಣ್ಣೆಂದರೆ ಅದು ಪ್ರಳಯಾಗ್ನಿಯೇ ಹೌದು. ಇದೇ ಕಾರಣದಿಂದ ಶಿವನನ್ನ ಮುಕ್ಕಣ್ಣ, ತ್ರಿಲೋಚನ ಎಂದೆಲ್ಲ ಭಕ್ತಿಭಾವದಿಂದ ಕರೆಯೋದು. ಲೌಕಿಕವಾಗಿ ನೋಡಿದ್ರೆ ಈ ಮೂರನೇ ಕಣ್ಣು ಎನ್ನೋದು ನಮ್ಮ ಅಂತರ್ಯದ ದೃಷ್ಟಿಯನ್ನ ಸಂಕೇತಿಸೋದು. ಭೌತಿಕವಲ್ಲದನ್ನ ನೋಡಬೇಕಾದ್ರೆ ನಾವು ನಮ್ಮ ಒಳಗಣ್ಣಿನ ಮೂಲಕವೇ ನೋಡಬೇಕು. ಅಂದರೆ ಈ ಮೂರನೇ ಕಣ್ಣು ಎನ್ನುವುದು ಜ್ಞಾನದ ಸಂಕೇತ ಕೂಡ ಹೌದು. ಶಿವನ ಈ ಮೂರನೇ ಕಣ್ಣಿನ ಕತೆ ಮತ್ತು ಮಹತ್ವ ಬಹಳ ಕುತೂಹಲವಾದದ್ದು. ಈಶ್ವರ ದೇವರು ತ್ರಿನೇತ್ರನಾದದ್ದು ಹೇಗೆ ಎಂಬುದಕ್ಕೆ ಪೌರಾಣಿಕವಾಗಿ ಒಂದು ಕತೆ ಸಿಗುತ್ತದೆ. ಪರಮೇಶ್ವರ ಧ್ಯಾನದಲ್ಲಿ ಮಗ್ನರಾಗಿದ್ದಾಗ ನಡೆದ ಸನ್ನಿವೇಶ ಇದು. ಲಯಾಧಿಪತಿಯಾದ ಶಿವದೇವರು ಧ್ಯಾನದಲ್ಲಿ ನಿರತರಾಗಿದ್ದ ಸಮಯ ಅದು. ಆ ವೇಳೆ ಅಲ್ಲಿಗೆ ಬರುವ ಪಾರ್ವತಿ ತಮಾಷೆಯಿಂದ ಶಿವನ ಎರಡು ಕಣ್ಣುಗಳನ್ನು ತನ್ನ ಕೈಗಳಿಂದ ಮುಚ್ಚುತ್ತಾಳೆ. ಹೀಗೆ ಪಾರ್ವತಿ ಶಿವನ ಬಲಗಣ್ಣು ಮತ್ತು ಎಡಗಣ್ಣು ಮುಚ್ಚುತ್ತಿದ್ದಂತೆಯೇ ಇಡೀ ಬ್ರಹ್ಮಾಂಡದಲ್ಲಿಯೇ ಕತ್ತಲು ಆವರಿಸಿತಂತೆ. ಸ್ವರ್ಗದಲ್ಲಿ ದೇವತೆಗಳು ಭಯಪಟ್ಟರಂತೆ. ಎಲ್ಲವೂ ಅಲ್ಲೋಲ ಕಲ್ಲೋಲವಾಗಿತ್ತಂತೆ. ಹೀಗಾಗಿ ಶಿವದೇವರು ತನ್ನ ಹಣೆಯ ಮಧ್ಯಭಾಗದಿಂದ ಮೂರನೇ ಕಣ್ಣನ್ನು ಸೃಷ್ಟಿಸಿದ್ದಾಗಿಯೂ ಪರಿಣಾಮ ಮೂರನೇ ಕಣ್ಣಿನಿಂದ ಹೊರಹೊಮ್ಮಿದ ಬೆಂಕಿಯಿಂದ ಬ್ರಹ್ಮಾಂಡದಲ್ಲಿ ಬೆಳಕು ಮೂಡಿತು ಅಂತ ಹೇಳಲಾಗುತ್ತೆ. ಇತ್ತ ಶಿವನ ಮೂರನೇ ಕಣ್ಣಿನಿಂದ ಹೊರಸೂಸುತ್ತಿದ್ದ ಬೆಂಕಿಯ ಬಿಸಿಗೆ ಪಾರ್ವತಿಯ ಕೈಗಳು ಬೆವರಿತಂತೆ. ಇತ್ತ ಶಿವನ ಮೂರನೇ ಕಣ್ಣಿನಿಂದ ಹೊರಸೂಸುತ್ತಿದ್ದ ಬೆಂಕಿಯ ಬಿಸಿಗೆ ಪಾರ್ವತಿಯ ಕೈಗಳು ಬೆವರಿತಂತೆ. ಹೀಗಾಗಿ ಶಿವ ಮತ್ತು ಪಾರ್ವತಿ ದೇವಿಯ ಶಕ್ತಿ ಸಮ್ಮಿಲನಗೊಂಡು ಅದು ಅಂಧಕ ಎಂಬ ಮಗುವಿಗೆ ರೂಪ ಪಡೆದುಕೊಂಡಿತಂತೆ. ಇದಾದ ಬಳಿಕ ಮಹಾದೇವನ ಪರಮಭಕ್ತನಾದ ಅಸುರನ ಬಳಿ ಈ ಅಂಧಕ ಬೆಳೀತಾ ಇದ್ದ. ಅಂಧಕನಿಗೆ ತನ್ನ ಜನ್ಮದ ರಹಸ್ಯ ಗೊತ್ತಿಲ್ಲ. ಬಳಿಕ ತಾನು ಘೋರ ತಪಸ್ಸನ್ನು ಆಚರಿಸಿ ಎತ್ತವರಲ್ಲದೆ ಬೇರೆ ಯಾರಿಂದಲೂ ತನಗೆ ಸಾವು ಬರಬಾರ್ದು ಎಂಬ ವರವನ್ನ ಪಡೆದನಂತೆ ಅಂಧಕ. ಇದೇ ವರಬಲದಿಂದ ಮೆರೆದಾಡುತ್ತಿದ್ದ ಅಂಧಕ ಮೂರೂ ಲೋಕವನ್ನು ಜಯಿಸಬೇಕು ಅಂತ ಹೊರಟ. ಇತ್ತ ವರಬಲದಿಂದ ಬೀಗ್ತಾ ಇದ್ದ ಅಂಧಕ ಒಮ್ಮೆ ಪಾರ್ವತಿ ದೇವಿಯನ್ನ ನೋಡ್ತಾನೆ. ಜೊತೆಗೆ ದೇವಿಯ ಸೌಂದರ್ಯಕ್ಕೆ ಮರುಳಾಗಿ ಕಾಡಲಾರಂಭಿಸ್ತಾನೆ ದೇವಿಯನ್ನ. ಹೀಗಾಗಿ ಅಂಧಕನ ವಧೆ ಶಿವನಿಂದ ಆಗುತ್ತೆ. ಜೊತೆ ವಧೆಯ ಸಂದರ್ಭದಲ್ಲಿ ಅಂಧಕನಿಗೆ ತನ್ನ ಜನ್ಮದ ಕಥೆಯು ಗೊತ್ತಾಗಿ ತಾನು ಮಾಡಿದ ತಪ್ಪಿಗೆ ಕ್ಷಮೆಯನ್ನ ಕೇಳ್ತಾನೆ ಎಂಬಂತಹ ಪೌರಾಣಿಕ ಕಥೆ ಕೂಡ ಇದೆ. ಹೀಗೆ ಶಿವದೇವರ ಮೂರನೇ ಕಣ್ಣು ಕೆಟ್ಟದ್ದನ್ನು ನಾಶ ಮಾಡುವ ಸಂಕೇತವೂ ಹೌದು. ಅದು ಅಲ್ಲದೆ ಶಿವನ ಮೂರನೇ ಕಣ್ಣನ್ನು ಜ್ಞಾನದ ಬೆಳಕಾಗಿಯೂ ನೋಡಲಾಗುತ್ತೆ. ದೇವರ ಈ ಮೂರನೇ ಕಣ್ಣು ಆಧ್ಯಾತ್ಮಿಕ ಪ್ರಾಮುಖ್ಯತೆಯೊಂದಿಗೆ ಸಂಪರ್ಕವನ್ನೂ ಹೊಂದಿದೆ. ಹಾಗೆ ಶಿವದೇವರ ಮೂರನೇ ಕಣ್ಣು ಎಂದರೆ ರಕ್ಷಣೆ, ಅಂದರೆ ಒಳ್ಳೆಯದನ್ನು ಕೆಟ್ಟ ಶಕ್ತಿಗಳಿಂದ ರಕ್ಷಿಸಲು ಇರುವಂತಹ ಶಕ್ತಿಯೇ ಶಿವನ ಮೂರನೇ ಕಣ್ಣು. ಶಿವ ಮೂರನೇ ಕಣ್ಣನ್ನು ತೆರೆದರೆ ಎಲ್ಲವೂ ನಾಶವಾಗುತ್ತದೆ ಎಂಬುದು ನಂಬಿಕೆ. ಅಂದರೆ ಶಿವ ದೇವರು ತನ್ನ ಹಣೆಗಣ್ಣನ್ನು ತೆರೆದರೆ ಎಲ್ಲ ಕೆಟ್ಟ ಶಕ್ತಿಗಳು ನಾಶವಾಗುತ್ತವೆ ಎಂಬರ್ಥ ಅಷ್ಟೇ. ಶಿವ ಕೋಪಗೊಂಡ್ರೆ ಎಲ್ಲವೂ ಭಸ್ಮವಾಗುತ್ತದೆ ಎಂಬುದಕ್ಕೆ ಸಾಕಷ್ಟು ಕಥೆಗಳು ಸಿಗುತ್ತೆ. ಹೀಗಾಗಿ ಸನ್ಮಾರ್ಗದಲ್ಲಿ ಸಾಗಿ ದೇವರ ಅನುಗ್ರಹವನ್ನು ಪಡೆಯಬೇಕು ಎಂಬುದು ಈ ಸಂದೇಶವಾಗಿದೆ. ಶಿವ ಬಲಗಣ್ಣು ಸೂರ್ಯನನ್ನು ಸೂಚಿಸಿದ್ರೆ ಎಡಗಣ್ಣು ಚಂದ್ರನ ಸಂಕೇತ, ಮೂರನೇ ಕಣ್ಣು ಬೆಂಕಿ ಎಂಬುದು ನಮ್ಮ ನಂಬಿಕೆ. ಎರಡೂ ಕಣ್ಣುಗಳು ಶಿವದೇವರ ಭೌತಿಕ ಜಗತ್ತಿನ ಚಟುವಟಿಕೆಗಳನ್ನು ಪ್ರತಿನಿಧಿಸಿದ್ರೆ ಮೂರನೇ ಕಣ್ಣು ಇವೆರಡನ್ನೂ ಮೀರಿ ದೃಷ್ಟಿ ಬೀರುತ್ತದೆ. ಸಾಮಾನ್ಯವಾಗಿ ಶಿವದೇವರ ಮೂರನೇ ಕಣ್ಣನ್ನು ಶಕ್ತಿ, ವಿನಾಶದ ಸಂಕೇತ ಎಂದು ಪರಿಗಣಿಸಿದೆ. ಇದರ ಜೊತೆ ಈ ಮೂರನೇ ಕಣ್ಣು ಜ್ಞಾನ, ಬುದ್ಧಿವಂತಿಕೆಯ ಸಂಕೇತ ಎಂದು ಸಹ ಹೇಳಲಾಗುತ್ತೆ. ಅಂದರೆ ಮೂರನೇ ಕಣ್ಣು ಅಂದರೆ ನಮ್ಮ ಒಳಗಣ್ಣು. ಎರಡೂ ಕಣ್ಣುಗಳಿಗೆ ನೋಡಲು ಸಾಧ್ಯವಿಲ್ಲದನ್ನು ನಾವು ಆಂತರ್ಯದ ಕಣ್ಣುಗಳಿಂದಲೇ ನೋಡಬೇಕು. ಹೀಗಾಗಿ ನಮ್ಮೊಳಗಿನ ಮೂರನೇ ಕಣ್ಣು ಸಕ್ರಿಯವಾಗಿದ್ದರೆ ಜ್ಞಾನೋದಯವನ್ನ ಸಾಧಿಸಬಹುದು. ಅಂದರೆ ದೇವರ ಮೂರನೇ ಕಣ್ಣು ಜ್ಞಾನದ ಮಾರ್ಗವಾಗಿ ನಮಗೆ ಮುಖ್ಯವಾಗುತ್ತೆ. ಈ ಆಂತರ್ಯದ ದೃಷ್ಟಿಯಿಂದಲೇ ನಾವು ನಮ್ಮೊಳಗಿನ ಕೆಟ್ಟದ್ದನ್ನು ನಾಶ ಮಾಡಿ ಒಳ್ಳೆಯ ಹಾದಿಯಲ್ಲಿ ಜೀವನವನ್ನು ನಡೆಸಬೇಕು. ಇದು ತ್ರಿನೇತ್ರ ಎಂದು ಕರೆಸಿಕೊಳ್ಳುವ ನಮ್ಮ ಮಹಾಶಿವನ ಮೂರನೇ ಕಣ್ಣಿನ ಕತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.